ಇವತ್ತಿನ ವಿಡಿಯೋದಲ್ಲಿ ಕಿವಿಲಾಗಿರುವಂಥ ದೊಡ್ಡ ರಂಧ್ರನ ಕೆಲವೇ ದಿನಗಳಲ್ಲಿ ಯಾವ ರೀತಿ ಸರಿ ಮಾಡ್ಕೊಳ್ಳೋಂತ ನೋಡೋಣ. ಇದ್ರ ಜೊತೆಗೆ ಇನ್ನೂ ಕೆಲವು ಯೂಸ್ ಆಗುವಂಥ ಹೊಸ ಹೊಸ kitchen tips ಕೂಡ ನೋಡೋಣ. Hi friends, welcome back to my channel maneye manthralaya. ನೀವೇನಾದರೂ ಈ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಚಾನಲ್ಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋ ಏನು ಅಂತ ನೋಡೋಣ. ನೋಡಿ, ಒಂದು ಗ್ಲಾಸ್ ತಗೊಂಡಿದ್ದೀನಿ. ಈ ಗ್ಲಾಸ್ನಲ್ಲಿ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕೋಣ. ನೀವು ಮನೇಲಿ ಮಾಡ್ಕೊಂಡಿರುವಂಥ ತುಪ್ಪ ಆದರೆ ತುಂಬಾನೇ ಒಳ್ಳೇದು. ಇಲ್ಲ ಅಂದರೆ ಅದಕ್ಕೆ ಬದಲಾಗಿ ನಾವು ಶಾಪಿಂದ ತಂದು ಕೂಡ ಯೂಸ್ ಮಾಡ್ಕೋಬೋದು. ಇದ್ರ ಜೊತೆಗೆ ನಾವು ಬಿಸಿಯಾಗಿರುವಂಥ ನೀರನ್ನ ಹಾಕೋಣ. ನೋಡಿ, ಚೆನ್ನಾಗಿ ಕುದಿಸ್ಕೊಂಡಿರುವಂಥ ನೀರನ್ನ ಇದ್ರಲ್ಲಿ ಹಾಕೋತಾ ಇದೀನಿ. ಈ ತರ ಬಿಸಿನೀರು ಹಾಕ್ತಾ ಇದ್ದಂಗೆ ಇದರಲ್ಲಿರುವಂಥ ಗಟ್ಟಿ ಇರೋ ತುಪ್ಪ ಎಲ್ಲ ಬೇಗನೆ ಕರಗ್ಬಿಡುತ್ತೆ. ಈ ನೀರು ತಣ್ಣಗಾದ್ಮೇಲೆ, ಅಂದ್ರೆ ಉಗುರು ಬೆಚ್ಚಗಿರ್ಬೇಕಾದಾಗ ನಾವು ತಗೋಬೇಕು ಇದನ್ನ. ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆನಲ್ಲಿ ಇದನ್ನ ತಗೋಬೇಕು. ಇದನ್ನ ತಗೊಂಡು ಒಂದ್ ಅರ್ಧ ಗಂಟೆ ತನಕ ನಾವು ಯಾವ್ದನ್ನು ತಗೋಬಾರ್ದು. ಅಂದ್ರೆ ಟಿಫನ್ ಇರ್ಬೋದು ಅಥವಾ ಕಾಫಿ ಟೀ ಇರ್ಬೋದು, ಯಾವ್ದನ್ನು ತಗೋಬಾರ್ದು. ಈ ಡ್ರಿಂಕ್ನ ನಾವು ಪ್ರತಿದಿನ ಕುಡಿತಾ ಬರೋದ್ರಿಂದ ನಮ್ಮ ದೇಹದಲ್ಲಿರುವಂತ ಅನ್ವಾಂಟೆಡ್ ಫ್ಯಾಟ್ನೆಲ್ಲ ಹೊರಗಡೆ ಹಾಕಿ ಆದಷ್ಟು ಬೇಗನೆ ವೆಯ್ಟ್ ಲಾಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಇದಷ್ಟೇ ಅಲ್ಲದೆ ಇದನ್ನ ನಾವು ಕುಡಿಯೋದ್ರಿಂದ ನಮ್ಮ ಜೀರ್ಣಕ್ರಿಯೆಗೆ ತುಂಬಾನೇ ಒಳ್ಳೇದು. ನಮ್ಮ ಮೂಳೆ ಮಾಂಸಗಳನ್ನ ನಯಗೊಳಿಸುತ್ತೆ. ಡ್ರೈ ಸ್ಕಿನ್ ನ ಹೋಗ್ಲಾಡಿಸಿ ಸ್ಕಿನ್ ಯಾವಾಗ್ಲೂ ಹೈಡ್ರೇಟ್ ಆಗಿ ಇಟ್ಕೊಳ್ಳುತ್ತೆ. ಹೇರ್ ಗ್ರೋತ್ಗೆ ತುಂಬಾನೇ ಒಳ್ಳೇದು. ನಾನು ಇದನ್ನ ಟ್ರೈ ಮಾಡಿದೀನಿ, ತುಂಬಾನೇ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನಿಮಗೆ ಹಾಲು ಮತ್ತು ಡೈರಿ ಪ್ರಾಡಕ್ಟ್ಸ್ ತಿನ್ನೋದ್ರಿಂದ ಅಲರ್ಜಿ ಯಾವುದು ಇಲ್ಲ ಅಂದ್ರೆ ಖಂಡಿತವಾಗ್ಲೂ ನೀವು ಸಹ ಟ್ರೈ ಮಾಡಿ ನೋಡಿ, ತುಂಬಾನೇ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾವು ಪೆನ್ಸಿಲ್ ಯೂಸ್ ಮಾಡ್ಬೇಕಾದಾಗ ಚಿಕ್ಕದಾಗಿದ್ರು ಅದನ್ನ ಹೇಗಾದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಯೂಸ್ ಮಾಡ್ತಿದ್ವಿ. ಇಲ್ಲ ಅಂದ್ರೆ ಅದ್ರಲ್ಲಿರುವಂತ ಲೆಡ್ನಾದ್ರೂ ಯೂಸ್ ಮಾಡ್ಕೋತಿದ್ವಿ. ಆದ್ರೆ ಈಗಿರುವಂತ ಮಕ್ಕಳು ಸ್ವಲ್ಪ ಚಿಕ್ಕದಾದ್ರೂ ಪೆನ್ಸಿಲ್ ಯೂಸೇ ಮಾಡೋದಿಲ್ಲ, ಸರಿಯಾಗಿ ಗ್ರಿಪ್ ಸಿಗೋದಿಲ್ಲ ಅಂತ. ಅದಕ್ಕಾಗಿ ನಾನು ಸ್ಕೆಚ್ ಪೆನ್ ತಗೊಂಡಿದ್ದೀನಿ. ಸರಿಯಾಗಿ ಬರೀದೇ ಇರುವಂತ ಸ್ಕೆಚ್ ಪೆನ್ ಇರುತ್ತಲ್ವಾ, ಅದ್ರ ಒಳಗಡೆ ನಾವು ಈ ಪೆನ್ಸಿಲ್ ಇಟ್ಕೋಬಹುದು. ನೋಡಿ, ಈ ರೀತಿ ಇಟ್ಕೊಳ್ಳೋಣ. ಈ ತರ ಇಟ್ಕೊಳಕ್ ಆಗಿಲ್ಲ ಅಂದಾಗ ಸ್ವಲ್ಪ ನಾವು ಈ ಪೆನ್ಸಿಲ್ ಶಾರ್ಪ್ ಮಾಡ್ಕೊಂಡು ಇಟ್ಕೊಂಡಾಗ ಈಸಿಯಾಗಿ ಇದು ಫಿಕ್ಸ್ ಆಗುತ್ತೆ. ಇವಾಗ ಪೆನ್ಸಿಲ್ ಇಂದ ಬರ್ದು ತೋರಿಸ್ತಾ ಇದೀನಿ ನೋಡಿ, ಎಷ್ಟು ಚೆನ್ನಾಗಿ ಗ್ರಿಪ್ ಸಿಕ್ಕಿದೆ ಅಂತ. ನಿಮ್ಮನೇಲೂ ಈ ತರ ಚಿಕ್ಕದಾಗಿರುವಂತ ಪೆನ್ಸಿಲ್ ಇದ್ರೆ ಖಂಡಿತವಾಗ್ಲೂ ಈ ಟಿಪ್ಸ್ ನ ಟ್ರೈ ಮಾಡಿ ನೋಡಿ, ತುಂಬಾನೇ ಯೂಸ್ ಆಗುತ್ತೆ. ನೋಡಿ, ಮಕ್ಳು ಯೂಸ್ ಮಾಡುವಂತ ಸ್ಕೂಲ್ ಶೂ ಆಗಿರ್ಬೋದು ಅಥವಾ ದೊಡ್ಡವ್ರು ಯೂಸ್ ಮಾಡುವಂತ ಆಫೀಸ್ ಶೂ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅದ್ರಲ್ಲಿರುವಂತ ಪ್ಯಾಡು ಹೊಸದ್ರಲ್ಲಿ ಚೆನ್ನಾಗಿರುತ್ತೆ. ಅದು ಹಳೇದಾದ್ಮೇಲೆ ಈ ರೀತಿ ಕಿತ್ತೋಗ್ತಾ ಇರುತ್ತೆ ಅಥವಾ ಅದೆಲ್ಲ ಪೂರ್ತಿಯಾಗಿ ಅರ್ಧೋಗಿ ಮಿಸ್ ಆಗ್ತಾ ಇರುತ್ತೆ. ಆ ರೀತಿ ಆದಾಗ ಶೂನ ನಾವು ಹಾಗೆ ಯೂಸ್ ಮಾಡೋದಕ್ಕಾಗೋದಿಲ್ಲ ಅಲ್ವಾ? ಅವಾಗ ಈ ಟಿಪ್ಸ್ನ ಬಳಸ್ಕೊಳ್ಳೋಣ. ಈ ಮನೇಲಿರುವಂಥ ಸ್ಯಾನಿಟರಿ ಪ್ಯಾಡ್ನ ಇದಕ್ಕೋಸ್ಕರ ಯೂಸ್ ಮಾಡ್ತಾ ಇದೀನಿ. ನೋಡಿ, ಇದ್ರ ಮೇಲ್ಗಡೆ ಇರುವಂಥ ಸ್ಟಿಕ್ಕರ್ನ ನಾವು ರಿಮೂವ್ ಮಾಡ್ಕೊಂಡು ಅಥವಾ ಹಾಗೆ ಕೂಡ ಇಟ್ಕೊಂಡು ಯೂಸ್ ಮಾಡ್ಕೋಬಹುದು. ಈ ತರ ಯೂಸ್ ಮಾಡೋದ್ರಿಂದ ಕಾಲ್ ಚುಚ್ಚೋದಾಗ್ಲಿ ಅಥವಾ ಕಾಲ್ ನೋವುದಾಗ್ಲಿ ಯಾವುದೂ ಇರೋದಿಲ್ಲ. ತುಂಬಾನೇ ಸಾಫ್ಟ್ ಆಗಿರುತ್ತೆ. ನೀವು ಸಹ ಟ್ರೈ ಮಾಡಿ ನೋಡಿ. ಇದು ಟೆಂಪರರಿ ಸೊಲ್ಯೂಷನ್ ಅಷ್ಟೇ, ಪರ್ಮನೆಂಟ್ ಅಲ್ಲ. ನಾವು ಮನೇಲಿ ಕಸ ಹಾಕಿಡೋದಕ್ಕೆ ಅಂತ ಡಸ್ಟ್ಬಿನ್ ಯೂಸ್ ಮಾಡ್ತೀವಲ್ವಾ, ಅದರಲ್ಲಿ ತುಂಬಾನೇ ಕಸಗಳನ್ನ ಹಾಕಿಡೋದ್ರಿಂದ ಕೆಟ್ಟ ಸ್ಮೆಲ್ ಅನ್ನೋದು ಬರ್ತಿರುತ್ತೆ. ಅಷ್ಟೇ ಅಲ್ಲದೆ ಕೆಲವೊಂದು ಹುಳ ಕೀಟಗಳು ಕೂಡ ಓಡಾಡ್ತಿರುತ್ತೆ. ಈ ರೀತಿ ಆಗದಿರೋದಕ್ಕೋಸ್ಕರ ಇದ್ರಲ್ಲಿ ನಾವು ಕಸನ ಹಾಕೋದಕ್ಕೂ ಮುಂಚೆ ಒಂದು ಕರ್ಪೂರನ ಈ ರೀತಿ ಕೈಯಿಂದ ಪುಡಿ ಮಾಡಿ ಹಾಕೋಣ.
ಇದನ್ನ ಹಾಕೊಂಡು ಇದಾದ್ಮೇಲೆ ಕಸಗಳನ್ನ ಹಾಕೋದ್ರಿಂದ ಖಂಡಿತವಾಗ್ಲೂ ಇದರಿಂದ ಕೆಟ್ಟ ವಾಸನೆ ಅನ್ನೋದು ಬರೋದಿಲ್ಲ. ಅಷ್ಟೇ ಅಲ್ಲದೆ ಹುಳ ಕೀಟ ತೊಂದರೆ ಕೂಡ ಇರೋದಿಲ್ಲ. ನೀವು ಸಹ ಟ್ರೈ ಮಾಡಿ ನೋಡಿ. ಇದುವರೆಗೂ ತಿಳಿಸಿರುವಂಥ ಟಿಪ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮಲ್ಲಿ ಕೆಲವರು ದೊಡ್ಡದಾಗಿರುವಂಥ ತುಂಬಾನೇ ವೆಯ್ಟ್ ಆಗಿರುವಂಥ ವಾಲೆಗಳನ್ನ ಯೂಸ್ ಮಾಡೋದ್ರಿಂದ ಈ ತರ ಕಿವಿನಲ್ಲಿ ದೊಡ್ಡ ರಂಧ್ರಗಳಾಗ್ಬಿಡುತ್ತೆ. ಅಥವಾ ಚಿಕ್ಕ ವಯಸ್ಸಿನಲ್ಲಿ ಕಿವಿ ಚುಚ್ಚುವಾಗ ಸರಿಯಾಗಿ ಚುಚ್ಚದೆ ಒಂದ್ ಎರಡ್ ಮೂರ್ ಸಲ ಚುಚ್ಚಿದಾಗ ಆ ಹೋಲ್ಸ್ ಅನ್ನೋದು ತುಂಬಾನೇ ದೊಡ್ಡದಾಗ್ಬಿಟ್ಟಿರುತ್ತಲ್ವಾ, ಆ ರೀತಿ ಇರುವಂತಹ ಹೋಲ್ಸ್ ಅನ್ನ ನಾವು ನ್ಯಾಚುರಲ್ ಆಗಿ ಸರಿ ಮಾಡೋದಕ್ಕೋಸ್ಕರ ಈ ಮನೆ ಮದ್ದನ್ನ ಬಳಸ್ಕೊಳ್ಳೋಣ. ನೋಡಿ, ಒನ್ ಟೇಬಲ್ ಸ್ಪೂನ್ ಅಷ್ಟು ಉದ್ದಿನ ಕಾಳನ್ನ ತಗೊಂಡಿದ್ದೀನಿ. ಈ ಉದ್ದಿನ ಕಾಳನ್ನ ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನೀರಿನಲ್ಲಿ ನೆನೆಸಿ ತಗೋಬೇಕು. ನೋಡಿ, ಈ ರೀತಿ ನೆನೆಸ್ಕೊಂಡಾದ್ಮೇಲೆ ಚೆನ್ನಾಗಿ ಉಬ್ಬಿ ಬರುತ್ತಲ್ವಾ, ಇದನ್ನ ಇವಾಗ ನಾವು ಪೇಸ್ಟ್ ಮಾಡಿ ತಗೋಬೇಕು. ನೋಡಿ, ಇಷ್ಟು ನೈಸಾಗಿ ಪೇಸ್ಟ್ ಮಾಡಿ ತಗೊಂಡಿದ್ದೀನಿ. ಅಕಸ್ಮಾತ್ ಈ ಥರ ಮಾಡ್ಕೊಳಕ್ಕಾಗಿಲ್ಲ ಅಂದಾಗ ಬರೀ ಉದ್ದಿನ ಕಾಳನ್ನ ಒಂದ್ ಇಡಿಯಷ್ಟು ತಗೊಂಡು ಮಿಕ್ಸಿ ಜಾರ್ನಲ್ಲಿ ನೈಸಾಗಿ ಪೌಡರ್ ಮಾಡಿ ತಗೊಂಡು ಅದರಲ್ಲಿ ಒನ್ ಟೇಬಲ್ ಸ್ಪೂನ್ ಅಷ್ಟು ಪೌಡರ್ನ ನಾವು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಇಟ್ಟಾಗ ಈ ಥರ ನಮಗೆ ಪೇಸ್ಟ್ ಆಗಿ ಸಿಗುತ್ತೆ. ಆ ಥರ ಕೂಡ ನಾವು ಬಳಸ್ಕೋಬಹುದು. ನೆಕ್ಸ್ಟ್ ಇದ್ರ ಜೊತೆಗೆ ಮೊಟ್ಟೆನ ತಗೊಂಡಿದ್ದೀನಿ. ನೋಡಿ, ಮೊಟ್ಟೆ ಹಾಗೂ ಉದ್ದಿನ ಕಾಳನ್ನ ಎರಡು ಯೂಸ್ ಮಾಡೋದ್ರಿಂದ ಕಿವಿ ಸುತ್ತ ಇರುವಂತ ಮಾಂಸಖಂಡ ಎಲ್ಲ ಆದಷ್ಟು ಬೇಗನೆ ಬಿಗಿ ಹಿಡಿದು ಕೂಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಮೊಟ್ಟೆನ ಪೂರ್ತಿ ಉಪಯೋಗಿಸ್ಬೇಕಾಗಿಲ್ಲ, ಇದ್ರ ಹೊರಗಡೆ ಇರುವಂತ ಬಿಳಿ ಲೋಳೆ ಅಷ್ಟೇ ಸಾಕು. ನೋಡಿ, ಇದನ್ನ ಒಡ್ಕೊಂಡಾದ್ಮೇಲೆ ಕೊನೆಲಿ ಉಳಿಯುವಂತ ಈ ಲೋಳೆನ ಮಾತ್ರ ಬಳಸ್ಕೊತಾ ಇದೀನಿ. ಇಷ್ಟಾದ್ರೆ ಸಾಕಾಗುತ್ತೆ. ನೋಡಿ, ಇದನ್ನ ಹಾಗೆ ಇಟ್ಕೋತಾ ಇದೀನಿ. ಈ ಮನೆ ಮದ್ದನ್ನ ನನಗೆ ನನಗೆ ಗೊತ್ತಿರೋ ಅಂತ ಅಜ್ಜಿ ಹೇಳಿದ್ದು, ತುಂಬಾನೇ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಇದು. ಮೊದಲು ನಾವು ಈ ಮನೆ ಮದ್ದನ್ನ ಉಪಯೋಗಿಸೋದಕ್ಕೂ ಮುಂಚೆ ಕಿವಿನ ಚೆನ್ನಾಗಿ ಕ್ಲೀನ್ ಮಾಡಿ ತಗೋಬೇಕು. ಕಿವಿ ರಂಧ್ರ ಹತ್ರ ಯಾವುದೇ ರೀತಿ ಕೊಳೆ ಯಾವುದು ಇರಬಾರ್ದು, ಆ ರೀತಿ ನಾವು ಚೆನ್ನಾಗಿ ಕ್ಲೀನ್ ಮಾಡಿ ತಗೋಬೇಕು. ಇದಾದ್ಮೇಲೆ ನಾವು ರೆಡಿ ಮಾಡಿ ತಗೊಂಡಿರುವಂತ ಉದ್ದಿನ ಬೇಳೆ ಪೇಸ್ಟ್ನ ಸ್ವಲ್ಪ ಅಷ್ಟೇ ತಗೊಂಡು ಈ ಕಿವಿ ಮೇಲ್ಗಡೆ ಹಚ್ಕೋಬೇಕು. ಮೇಲ್ಗಡೆ ಹಾಗೆ ಹಿಂದ್ಗಡೆ ಇದೇ ರೀತಿಲೇ ನಾವು ಸರ್ಕಲ್ ರೀತಿಯಲ್ಲಿ ಹಚ್ಚಿ ಬಿಡಬೇಕು. ನೋಡಿ, ಈ ಉದ್ದಿನ ಕಾಳನ್ನ ಹಚ್ಚಿ ಸ್ವಲ್ಪ ಹೊತ್ತಿಗೆನೆ ಇಲ್ಲಿರುವಂಥ ಸ್ಕಿನ್ ಎಲ್ಲ ಚೆನ್ನಾಗಿ ಡ್ರೈ ಆಗುತ್ತೆ. ಅಷ್ಟೇ ಅಲ್ಲದೆ ಅದ್ರ ಜೊತೆಗೇನೆ ಮಾಂಸಖಂಡ ಎಲ್ಲ ಚೆನ್ನಾಗಿ ಬಿಗಿ ಹಿಡ್ದಂಗಾಗುತ್ತೆ. ಇದರಿಂದ ಎಷ್ಟೇ ದೊಡ್ಡದಾಗಿರುವಂಥ ರಂಧ್ರ ಆಗಿದ್ರೂ ಆದಷ್ಟು ಬೇಗನೆ ಕೂಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಈ ಥರ ಹಚ್ಚಿ ಒಂದು ಅರ್ಧ ಗಂಟೆ ಹಾಗೆ ಬಿಡಬೇಕು. ಅರ್ಧ ಗಂಟೆ ಆದಮೇಲೆ ನಾವು ಮೊಟ್ಟೆನ ಬಳಸ್ಕೊಳ್ಳೋಣ. ನೋಡಿ, ಮೊಟ್ಟೆನಲ್ಲಿರುವಂಥ ಬಿಳಿ ಲೋಳೆನ ಸ್ವಲ್ಪ ಅಷ್ಟೇ ತಗೊಂಡು ಇದ್ರ ಮೇಲ್ಗಡೆ ಅಪ್ಲೈ ಮಾಡಿ ಬಿಡಬೇಕು. ಇದನ್ನು ಸಹ ಆ ರಂಧ್ರದ ಹತ್ರ ಮುಂದ್ಗಡೆ ಹಾಗೂ ಹಿಂದ್ಗಡೆ ಹಚ್ಚಿ ಬಿಡಬೇಕು. ನೋಡಿ, ಮೊಟ್ಟೆನೂ ಸಹ ಈ ತರ ನಾವು ಹಚ್ಚಿ ಬಿಡೋದ್ರಿಂದ ನಮ್ಮ ಸ್ಕಿನ್ ನ ಟೈಟ್ನಿಂಗ್ ಮಾಡುತ್ತೆ. ಅದಕ್ಕಾಗಿಯೇ ಮೊಟ್ಟೆಗಳನ್ನ ಪುತ್ತೂರು ಕಟ್ನಲ್ಲಿ ಮೂಳೆಗಳನ್ನ ಕೂಡ್ಕೊಳ್ಳೋದಕ್ಕೆ ಹಾಗೂ ಮಸಲ್ಸ್ ಎಲ್ಲ ಸ್ಟ್ರೆಂತ್ ಆಗೋದಕ್ಕೆ ಉಪಯೋಗಿಸ್ತಾರೆ. ನಿಮಗೆ ಮೊಟ್ಟೆ ಬಳಸೋದಕ್ಕೆ ಇಷ್ಟ ಆಗಿಲ್ಲ ಅಂದಾಗ ಅದಕ್ಕೆ ಬದಲಾಗಿ ನಾವು ಹರಳೆಣ್ಣೆ ಕೂಡ ಬಳಸ್ಕೋಬಹುದು. ಹರಳೆಣ್ಣೆಲ್ಲೂ ಸೇಮ್ ಅದೇ ಪವರ್ ಇದೆ. ನೋಡಿ, ಈ ತರ ನಾವು ಕಂಟಿನ್ಯೂಸ್ ಆಗಿ ಒಂದ್ ಎರಡರಿಂದ ಮೂರು ವಾರ ತನಕ ಮಾಡಿದಾಗ ನಿಮ್ಗೆ ಆ ಚೇಂಜಸ್ ಅನ್ನೋದು ಗೊತ್ತಾಗುತ್ತೆ. ಇದನ್ನ ರಾತ್ರಿ ಇಡೀ ಹಾಗೆ ಬಿಟ್ಟು ಮಾರನೇ ದಿನ ಎದ್ದು ವಾಶ್ ಮಾಡ್ಕೋಬೇಕು. ಅಕಸ್ಮಾತ್ ನಿಮ್ಗೆ ರಾತ್ರಿ ಎಲ್ಲ ಇರೋದಕ್ಕಾಗಿಲ್ಲ ಅಂದಾಗ ಒಂದ್ ಎರಡರಿಂದ ಮೂರು ಗಂಟೆಗಳ ತನಕ ಆದ್ರೂ ಇದು ಇರಬೇಕು. ಈ ತರ ನಾವು ಮಾಡ್ಕೋಬೇಕಾದಾಗ ಕಿವಿನಲ್ಲಿ ಇಯರಿಂಗ್ಸ್ ಯಾವ್ದು ನಾವು ಹಾಕೋಬಾರ್ದು. ನೆಕ್ಸ್ಟ್ ಇದನ್ನ ಕ್ಲೀನ್ ಮಾಡ್ಕೋಬೇಕಾದಾಗ ಚೆನ್ನಾಗಿ ಡ್ರೈ ಆಗಿರೋದ್ರಿಂದ ನಾವು ಹೇಗಂದ್ರೆ ಹಾಗೆ ಇದನ್ನ ಕ್ಲೀನ್ ಮಾಡ್ಕೋಬಾರ್ದು. ಸ್ವಲ್ಪ ಇದ್ರ ಮೇಲ್ಗಡೆ ನೀರನ್ನ ಹಾಕಿ ನೆನ್ಸಿಟ್ಕೊಂಡು ಆಮೇಲೆ ನಾವು ಒಂದು ಕ್ಲೀನ್ ಆಗಿರುವಂತ ಕಾಟನ್ ಬಟ್ಟೆಯಿಂದ ಒರೆಸ್ಕೊಂಡಾಗ ಪೂರ್ತಿಯಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ಕಿವಿ ರಂಧ್ರ ದೊಡ್ಡದಾಯ್ತು ಅಂದಾಗ ಅದನ್ನ ಸರಿ ಮಾಡಿಸೋದಕ್ಕೆ ಅಂತ ಕಾಸ್ಟ್ಲಿ ಆಗಿರುವಂಥ ಸಾವಿರಾರು ರೂಪಾಯಿ ಖರ್ಚಾಗುವಂಥ ಸರ್ಜರಿ ಮಾಡಿಸೋದಕ್ಕೆ ಬದಲಾಗಿ ಈ ತರ ನೀವು ಮನೇಲಿರುವಂತಹ ಮನೆ ಮದ್ದನ್ನ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ತುಂಬಾನೇ ಯೂಸ್ ಆಗುತ್ತೆ. ಟಿಪ್ಸ್ ಇಷ್ಟ ಆದ್ರೆ ನೀವು ಸಹ ಟ್ರೈ ಮಾಡಿ ನೋಡಿ. ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರಿಗೂ ಸಹ ಯೂಸ್ ಆಗುತ್ತೆ. ಮನೆಗೆ ಗೆಸ್ಟ್ ಬಂದ್ರು ಅಂದ್ರೆ ಅವ್ರಿಗೆ ತಿನ್ನೋದಕ್ಕೆ ಅಂತ ಸ್ವಲ್ಪ ಬಿಸ್ಕೆಟ್ಸು ಹಾಗೆ ಮಿಕ್ಸ್ಚರು ಇದೆಲ್ಲ ಕೊಡ್ತಾ ಇರ್ತೀವಿ. ಅದರಲ್ಲಿ ಅವರು ಸ್ವಲ್ಪ ಅಷ್ಟೇ ತಿಂತಾ ಇರ್ತಾರೆ, ಇನ್ನು ಉಳಿದಿರೋದು ಗಾಳಿಗೆ ತುಂಬಾನೇ ಮೆತ್ತಗಾಗ್ಬಿಟ್ಟಿರುತ್ತೆ ಅಲ್ವಾ. ಆ ರೀತಿ ಆಗಿರುವಂತ ಮಿಕ್ಸ್ಚರ್ ಇರ್ಬೋದು ಅಥವಾ ಬಿಸ್ಕೆಟ್ ಇರ್ಬೋದು, ಅದನ್ನ ನಾವು ಮೊದಲಿನ ತರ ಕ್ರಿಸ್ಪಿಯಾಗಿ ಮಾಡ್ಕೊಳ್ಳೋದಕ್ಕೋಸ್ಕರ ಇದನ್ನ ಒಂದು ಬಾಕ್ಸ್ ನಲ್ಲಿ ಹಾಕಿ ಫ್ರಿಜ್ ಅಲ್ಲಿ ಇಟ್ಕೊಳ್ಳೋಣ. ಈ ತರ ಮಾಡೋದ್ರಿಂದ ಖಂಡಿತವಾಗ್ಲೂ ಅದರಲ್ಲಿರುವಂತ ಮಿಕ್ಸ್ಚರ್ ಇರ್ಬೋದು ಅಥವಾ ಬಿಸ್ಕೆಟ್ ಇರ್ಬೋದು ತುಂಬಾನೇ ಕ್ರಿಸ್ಪಿಯಾಗಿರುತ್ತೆ. ಈ ಟಿಪ್ಸ್ ನ ನೀವು ಸಹ ಟ್ರೈ ಮಾಡಿ ನೋಡಿ. ನೋಡಿ, ಬಾತ್ರೂಮು ಅವಾಗ ಅವಾಗ ಕೊಳೆ ಆಗ್ತಾನೆ ಇರುತ್ತೆ, ಅಷ್ಟೇ ಅಲ್ಲದೆ ಉಪ್ಪಿನ ಕರಿಯಿಂದ ಕೂಡ ತುಂಬಿರುತ್ತೆ. ಈ ರೀತಿ ಇರುವಂತ ಬಾತ್ರೂಮ್ ನ ಕ್ಲೀನ್ ಮಾಡೋದಕ್ಕೋಸ್ಕರ ನಾವು ಕಷ್ಟಪಟ್ಟು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಕೆಲವೊಂದ್ಸಲ ನಮ್ಗೆ ಹುಷಾರಿಲ್ಲದೆ ಇದ್ದಾಗ, ಅದರಲ್ಲೂ ಬ್ಯಾಕ್ ಪೇನ್ ಹೆಚ್ಚಾಗಿದ್ದಾಗ ತುಂಬಾನೇ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಟಿಪ್ಸ್ ನ ಬಳಸ್ಕೊಳ್ಳೋಣ. ಇದಕ್ಕಾಗಿ ನಾನು ರಂಗೋಲಿ ಪುಡಿನ ಬಳಸ್ತಾ ಇದೀನಿ. ನೋಡಿ, ರಂಗೋಲಿ ಪುಡಿನ ಸ್ವಲ್ಪ ಅಷ್ಟು ಒಂದ್ ಜಗ್ಗಲ್ಲಿ ಹಾಕೋತಾ ಇದೀನಿ. ಇದ್ರ ಜೊತೆಗೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಬೇಕಿಂಗ್ ಸೋಡಾನ ಹಾಕೋಣ. ನೆಕ್ಸ್ಟ್ ಇದ್ರ ಜೊತೆಗೆ ಸ್ವಲ್ಪ ಸೋಪ್ ಪೌಡರ್ನ ಹಾಕೋಣ. ಸೋಪ್ ಪೌಡರ್ ಇಲ್ಲ ಅಂದಾಗ ಅದಕ್ಕೆ ಬದಲಾಗಿ ಸೋಪ್ ಲಿಕ್ವಿಡ್ ನ ಕೂಡ ಯೂಸ್ ಮಾಡ್ಕೋಬಹುದು. ಅದನ್ನ ಸ್ವಲ್ಪ ಅಷ್ಟು ಈ ರೀತಿ ಹಾಕೊಂಡು ಇದ್ರ ಜೊತೆಗೆ ಒಂದ್ ಗ್ಲಾಸ್ ಅಷ್ಟು ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತಗೋಣ. ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನ ಹಾಗೆ ತಗೊಂಡೋಗಿ ಕ್ಲೀನ್ ಮಾಡ್ಬೇಕಾಗಿರುವಂತ ಬಾತ್ರೂಮ್ ನಲ್ಲಿ ಹಾಕೋಣ. ಅಂದ್ರೆ ಟೈಲ್ಸ್ ಮೇಲ್ಗಡೆ, ಫ್ಲೋರ್ ನಲ್ಲಿ, ಟ್ಯಾಪ್ ಮೇಲ್ಗಡೆ ಇದನ್ನ ಹಾಕೋಣ. ಈ ರೀತಿ ಹಾಕೊಂಡು ಒಂದ್ ಪೊರ್ಕೆಯಿಂದ ಕ್ಲೀನ್ ಮಾಡ್ಕೊಂಡ್ರೆ ಸಾಕು. ಪೂರ್ತಿಯಾಗಿ ಬಗ್ಗಿ ನಾವು ತಿಕ್ಕಿ ತೊಳೆದು ಕ್ಲೀನ್ ಮಾಡ್ಕೋಬೇಕು ಅಂತ ಏನಿಲ್ಲ, ತುಂಬಾನೇ ಈಸಿಯಾಗಿ ತೆಂಗಿನ ಪೊರ್ಕೆನ ಬಳಸ್ಕೊಂಡು ಕ್ಲೀನ್ ಮಾಡ್ಕೋಬಹುದು. ನೋಡಿ, ಟೈಲ್ಸ್ ಮೇಲ್ಗಡೆ ಹಾಗೆ ಫ್ಲೋರ್ ಅಲ್ಲೆಲ್ಲ ಕ್ಲೀನ್ ಮಾಡಿ ತೋರಿಸ್ತಾ ಇದೀನಿ. ಪೂರ್ತಿ ಕ್ಲೀನ್ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ.
ಈ ಲಿಕ್ವಿಡ್ನ ಯೂಸ್ ಮಾಡಿಕೊಂಡು ಬಾತ್ರೂಮ್ ಟೈಲ್ಸ್ ಅಷ್ಟೇ ಅಲ್ಲದೆ ಬಾತ್ರೂಮ್ನಲ್ಲಿರುವಂಥ ಟ್ಯಾಪ್ನ ಸಹ.
ಸ್ಕ್ರಬ್ಬರ್ ಇಂದ ಕ್ಲೀನ್ ಮಾಡ್ಕೊಂಡಾಗ ಎಷ್ಟು ಶೈನಾಗಿ ಪಳ ಪಳ ಅಂತ ಕಾಣಿಸ್ತಿದೆ ನೋಡಿ. ಇನ್ನು ಇದಷ್ಟೇ ಅಲ್ಲದೇನೆ ಈ ಲಿಕ್ವಿಡ್ ನ ಯೂಸ್ ಮಾಡ್ಕೊಂಡು ಬಾತ್ರೂಮ್ ಡೋರ್ ನ ಸಹ ಕ್ಲೀನ್ ಮಾಡೋದ್ರಿಂದ ಉಪ್ಪಿನ ಕರೆ ಹಾಗೂ ಕೊಳೆ ಎಲ್ಲ ಹೋಗಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ನೋಡಿ. ಇನ್ಮೇಲೆ ಯಾವಾಗಾದ್ರೂ ಬಾತ್ರೂಮ್ ನ ತುಂಬಾನೇ ಈಸಿಯಾಗಿ ಕ್ಲೀನ್ ಮಾಡ್ಕೋಬೇಕು ಅಂದಾಗ ಈ ಲಿಕ್ವಿಡ್ ನ ರೆಡಿ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ, ನಿಮ್ ಕೆಲಸ ತುಂಬಾನೇ ಈಸಿಯಾಗಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಟಿಪ್ಸ್ ಇಷ್ಟ ಆಯ್ತೋ ಇಲ್ವೋ ಅನ್ನೋದು ಕಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ಚಾನಲ್ಗೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಇದೇ ತರ ಯೂಸ್ಫುಲ್ ಆಗಿರೋ ವಿಡಿಯೋದಲ್ಲಿ ಮೀಟ್ ಮಾಡೋಣ. Take care, bye.